Hello, welcome back to my new vlog. ಎಲ್ಲರೂ ಹೇಗಿದ್ದೀರಾ ಗೈಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು, ಗೊಂಬೆ, ಅಪ್ಪು, ಪ್ರಮೋದ್ ಅವರು, ನನ್ನ ಫ್ಯಾಮ್ಲಿ ಎಲ್ಲರೂ ಸೂಪರಾಗಿದ್ದೀವಿ. ಆ್ಯಂಡ್ ನಿನ್ನೆ ವಿಡಿಯೋ ಫುಲ್ ಕಮೆಂಟ್ಗಳು, ನಿಮ್ಮಮ್ಮ ಸೀರೆನಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ, ಫಸ್ಟ್ ಟೈಮ್ ನೋಡಿದ್ದು ಸೀರೆನಲ್ಲಿ ಕ್ಯೂಟಾಗಿ ಕಾಣ್ತಿದ್ದಾರೆ ಅಂತ. ಅಂದರೆ ನಮ್ಮ ಮಮ್ಮಿ ಅಷ್ಟೊಂದು ಸೀರೆ ಉಡಲ್ಲ, ಅವ್ರು ಜಾಸ್ತಿ ಚೂಡಿದಾರನೇ, ಮುಂಚೆಯಿಂದನೂ ಚೂಡಿದಾರನೇ. ಅಷ್ಟು ಕ್ಯಾರಿ ಮಾಡೋಕ್ಕೆ ಬರಲ್ಲ ನಮ್ಮ ಮಮ್ಮಿಗೆ. ನಾನು ಸ್ಯಾರಿ ಹಾಕ್ಕೊಂಡು ಸ್ವಲ್ಪ ಕ್ಯಾರಿ ಮಾಡೋದು ಕಲ್ತಿದ್ದೀನಿ. ಬಟ್ ಇವ್ರು ಹೆಂಗೆ ಅಂದರೆ ಕಪ್ಪಡಿಸ್ಬಿಡ್ತಾರಲ್ಲ ನಡೆಯುವಾಗ, ಸ್ಕಿಡ್ ಮಾಡ್ತಾರಲ್ಲ, ಆ ಥರ ನಡೀತಾರೆ ನಮ್ಮ ಮಮ್ಮಿ. ಇಲ್ಲ ಅಂದರೆ ಸೀರೆ ಉಟ್ಟಾಗ ನಡೆಯುವಾಗ ಫುಲ್ಲು ಸೀರೆದು ಏನು ನೆರಿಗೆ ಎಲ್ಲ ಎತ್ಕೊಂಡು ಮೇಲ್ಗಡೆ ಎತ್ಬಿಟ್ಟು ನಡೀತಾರೆ. ಅದಕ್ಕೋಸ್ಕರ ಅವರು ಸ್ಯಾರಿ ಅಷ್ಟು ವೇರ್ ಮಾಡಲ್ಲ. ನಾವು ಆದಷ್ಟು ಚೂಡಿದಾರನ್ನೇ ವೇರ್ ಮಾಡಿಸೋದು. ಆ್ಯಂಡ್ ನಮ್ಮ ಡ್ಯಾಡಿಗೂ ಕೂಡ ಅವರು ಸ್ಯಾರಿ ವೇರ್ ಮಾಡೋದು ಇಷ್ಟ ಇಲ್ಲ. ಚೂಡಿದಾರ್ ಹಾಕೊಂಡ್ರೇ ನಮ್ಮ ಡ್ಯಾಡಿಗೂ ಇಷ್ಟ. ಅದಕ್ಕೋಸ್ಕರ ಅವರು ಜಾಸ್ತಿ ಸ್ಯಾರಿ ವೇರ್ ಮಾಡಲ್ಲ. ತುಂಬ ಅಪರೂಪಕ್ಕೆ ನೋಡಿದಾಗ ಆ ಥರ ಕ್ಯೂಟ್ ಅಂತ ಕಾಣ್ತಾರೆ. And thank you for your comments. And ಇವತ್ತೇನು ಗೊತ್ತಾ ಗೈಸ್, ಆಫ್ಟರ್ ಲಾಂಗ್ ಟೈಮ್ ನಾನು ಬೇಗ ಎದ್ದಿದ್ದೀನಿ, 7:30ಗೆ ಎದ್ದಿದ್ದೀನಿ ಗೈಸ್. ನಾನು ತುಂಬ ತಿಂಗಳುಗಳ ನಂತರ 7:30ಗೆ ಎದ್ದಿದ್ದೀನಿ. 9:30ಗೆ ಫ್ರೆಶ್ ಅಪ್ ಆಗಿ ಏನೇನು ತಿಂಡಿ ಹಾಕ್ಕೊಡ್ತಾರೆ, ತಿಂಡಿನೂ ಮುಗಿಯುತ್ತೆ 9:30ಗೀಗ. ಪೂಜೆನೂ ಆಯಿತು ಆಲ್ರೆಡಿ. ಪ್ರಮೋದವ್ರು ಪೂಜೆನೂ ಮಾಡಿ ಅಲ್ಲಿ ಕೂತಿದ್ದಾರೆ ಧ್ಯಾನ ಮಾಡ್ತಾ. ಫುಲ್ ಏನೋ ಒಂಥರ ಪಾಸಿಟಿವ್ ಮೂಡು. ಎದ್ದ ತಕ್ಷಣ ನಾನು ಅವ್ರಿಗೆ ದೇವ್ರ ಮನೆಲ್ಲ ರೆಡಿ ಮಾಡಿಕೊಟ್ಟೆ. ಅವ್ರು ಸ್ನಾನದಿಂದ ಬಂದು ಪೂಜೆ ಮಾಡಿದ್ರು. ಇವಾಗ ಗೊಂಬೆಗೂ ಬೇಗ ಬೇಗ ಮೈಸಿ ಇಟ್ಬಿಟ್ಟು ಹಾಗೇ ಅವಳಿಗೂ ರೆಡಿ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ. ಎಲ್ಲ ಕೆಲಸನೂ ಮುಗ್ದಂಗೆ 10 ಗಂಟೆ ಒಳಗಡೆ ಎಲ್ಲ ಮುಗಿಸಿದ್ದೀನಿ. ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ತಿಂಡಿ ನಾನು ಮಾಡಿಲ್ಲ, ನಮ್ಮ ಮಮ್ಮಿ ಮಾಡಿರೋದು. ಆ್ಯಂಡ್ ಫುಲ್ ಪಾಸಿಟಿವ್ ಮೂಡಲ್ಲಿದ್ದೀನಿ ಇವತ್ತು. ಇವತ್ತೇ ಬರುತ್ತೋ ಸ್ಟಾಕು, ನಾಳೆ ಬರುತ್ತೋ ಗೊತ್ತಿಲ್ಲ. ಮೇ ಬಿ ನಾಳೆ ಬರ್ಬೋದು. ಇವತ್ತು ಹಾಕ್ತಾರೆ, ನಾಳೆ ಬರುತ್ತೆ ನನಗೆ. ಎಸ್ ಗೈಸ್, ಪೂಜೆ ಮಾಡಿರೋದು ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಎಸ್ ಗೈಸ್, ಮೇಲ್ಗಡೆ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾನು ಇವಾಗ ಕೆಳಗಡೆ ಬಂದು ಊಟ ಮಾಡಿದೆ. ಪ್ರಮೋದ್ ಅವರು ಸೈನ್ ಹಾಕು ಸೈನ್ ಹಾಕು ಅಂತ ಪೆನ್ ಹುಡುಕ್ತಾ ಇದ್ದಾರೆ. ನಮ್ಮ ಮಮ್ಮಿನೂ ಊರಿಗೆ ಹೋಗೋಕ್ಕೆ ರೆಡಿ, ಅಪ್ಪನೂ ರೆಡಿ.
ಆ್ಯಂಡ್ ನಮಗೆ ಸ್ವಲ್ಪ ಕೆಲಸ ಇದೆ ಸಿಟಿನಲ್ಲಿ, ಅದು ಮುಗಿಸ್ಕೊಂಡು ಅವ್ರನ್ನಲ್ಲೇ ಡ್ರಾಪ್ ಮಾಡಿ ಸಬರಿಗೆ ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ಹಂಗೆ ಕಬ್ಬಿನಲ್ಲೂ ಅದು ಇದು ಏನಾರು ಕುಟ್ಕೊಂಡು ಬರ್ತೀವಿ. ಏನಾ?
ಅಪ್ಪು, ಪೆನ್ ಕೊಡು.
ಓ, ಇದೆ ಇದೆ ಮಾತು. ಮಮ್ಮಿ ಫೋನ್ ಇಸ್ಕೊಳ್ಳಿ, ಅವ್ನು ಇಲ್ಲೇ ಇರ್ತಂತ, ನಾವು ಬರ್ಬೇಕಂತೆ. ಮನೆ ಗಾಯ್ಸ್, ಓಡೋಣ. ಕಾರಲ್ಲಿ ಸಿಗ್ತೀನಿ ನಾನು. ಗೊಂಬೆ ಮಲಗಿದ್ದಾಳೆ, ಅವಳು ಎತ್ಕೊಬೇಕು ಇವಾಗ. ಫುಲ್ಲು ನಿದ್ದೆ. ಮೇಲ್ಗಡೆ ಅವಳು ನಿದ್ದೆ ಮಾಡ್ತಾ ಇಲ್ಲ, ಕೆಳಗಡೆ ಬಂದರೆ ಅದ್ಯೋ ಇದು ಕ್ರೆಡಲಲ್ಲೇ ಮಲ್ಕೋತಾ ಇದ್ದಾಳೆ. ಅವ್ಳು ಕೊಡಬೇಡಿ, ನೀವು ತಿನ್ನಿ, ಅವ್ನು ಎಷ್ಟೊಂದು ತಿಂದೀವಿ. ಗೈಸ್ ಗೈಸ್, ಹೋಯ್ತು ಇವಾಗ ಹಿಂದಕ್ಕೆ. ಹೋಗ ಹೋಗ. ನಮ್ಮ ಮಮ್ಮಿಯವ್ರು ಇಲ್ಲೇ ಇಳ್ಕೊತಾರಂತೆ, ಸಬರು ಬೇಡ ಅಂತಿದ್ದಾರೆ. ಅದಕ್ಕೆ ನಾವು ಈಗ ಇವ್ರನ್ನ ಇಲ್ಲಿ ಬಿಟ್ಟು ನಮ್ಮ ಮುಂದಿನ ಕೆಲಸಕ್ಕೆ ಹೋಗುತ್ತಿದ್ದೇವೆ.
ನಿಂತದೆ ಬಸ್ಸು.
ಹೌದಾ? ಅವ್ರಿಗೆ ನಿಂತೈತೆ, ಕ್ರಾಸ್ ಮಾಡ್ಕೊಂಡು ಹೊಂಟೋದನು. ಇವಳು ಈಚೆಗೆ ನೋಡ್ಬೇಕು, ಇವಳು ಬಿಸಿಲು ಬತ್ತಿದ್ರು.
ಅದು ದೊಡ್ಡ ದೊಡ್ಡ ಕಾಟ್ನೂರ್ ಬಸ್.
ಏ. <laughs>
ಕಾಟ್ನೂರ್ ಬಸ್.
ನೀನು ನೋಡ್ಬೇಕು ಈಚೆ. ಹ್ಞೂ, ಈಚೆ ನೋಡ್ಬೇಕು ಇವಳು.
ಬಿಸಿಲು ನೋಡಿ, ಯಾರು ಅಷ್ಟು ಈಚೆಗೆ ಬರಲ್ಲ, ಎಲ್ಲ ಖಾಲಿ ಖಾಲಿ.
ಏ ಮುಖ ಮುಖ ಮುತಿ ಕಿಚ್ಚಾಗ್ತಾಳೆ ಗೈಸ್ ನೋಡಿ.
ಕಾಟ್ನೂರ್ ಬಸ್.
ಬಾಯ್
ಗೋಪಾಲ.
ಬಾಯ್.
ಚಿನ್ನು, ಬಚ್ಚವಿ. ಬಚ್ಚವಿ ಕಣವ, ಬಚ್ಚವಿ. ಚಿನ್ನು, ಬಾಯ್. ಅದು ತಿರ್ಗಿಸ್ಕೊಂಡರಂತ.
ಬಾಯ್. ನೋಡು, ಅಲ್ಲೇ ನೋಡ್ತಾಳೆ.
ಚಿನ್ನು.
ಅಲ್ಲಿ.
ಬಾಯ್.
ಬೇವು ತೋದ್ಲತ್ತಾಗೆ.
ಬಾಯ್ ಬಾಯ್.
AC ಹತ್ರ ಹಾಕ್ರಿ, ಬೇವು ತಗೊಳ್ಳೆ. ಹೊರಟ್ರು ಗೈಸ್ ಅವರು ಊರಿಗೆ. ಮತ್ತೆ ಬರ್ತಾರೆ ಭಾನುವಾರ. ನಾಳೆ ಸ್ಟಾಕ್ ಬರುತ್ತಲ್ಲ, ಮತ್ತೆ ನಾಳೆ ಬರ್ತಾರೆ. ಗೊಂಬೆಗೆ ಆಡಬಾರ್ದು, ನಡಿ. ಪ್ರಮೋದ್ ಅವ್ರಿಗೆ ನಾನು ಕಬ್ಬಿನ ಜ್ಯೂಸ್ ಬೇಕು ಅಂತ ಹೇಳಿದೆ. ಅದಕ್ಕೆ ಅವರು ಅಂಬಾರಿ ಜ್ಯೂಸ್ಗೆ ಕರ್ಕೊಂಬಂದಿದ್ದಾರೆ. ಆ ಕಡೆ ನಿಲ್ಸಿದ್ರೆ ಅವರೇ ಬರ್ತಾಯಿದ್ರು, ರೋಡ್ ದಾಟಬೇಕಲ್ಲ, ಅದಕ್ಕೆ ಇವರೇ ಹೋಗ್ತಾ ಇದ್ದಾರೆ ಹೇಳಕ್ಕೆ. ಶೋಮಿ ಐಸ್ ತಂದು ಕೊಟ್ಟರು ಇವರು. ಆರ್ಡರ್ ಮಾಡ್ಬಿಟ್ಟು ಬಂದರು. ಅವ್ರು ಯಾರು ಸುಮ್ಮನೆ ಆಟಾಡ್ದವ್ರೆ ಅನ್ಕೊಂಡ್ರಾ?
ಏನು?
ಅವರು.
ಅಡ್ರೆಸ್ ಗಿಡ್ರೆಸ್ ಕೇಳ್ತಾರೆ ಅನ್ಕೊಂಡ್ಬಿಟ್ಟವ್ರೆ.
ಹೌದಾ? ಅವರು ತಂದು ಕೊಟ್ಟಿದ್ದಾರೆ. ಪೇ ಮಾಡ್ಬಿಟ್ಟು ಬರಬೇಕಿತ್ತು.
ಕೊಟ್ಬಿಡ್ಬೇಕಿತ್ತು ಅವ್ರಿಗೆ. ಅಯ್ಯೋ.
ಸ್ಕ್ಯಾನರ್, ಹಾಂ ಸ್ಕ್ಯಾನರ್. ಸೂಪರಾಗಿರುತ್ತೆ ಗೈಸ್, ಜ್ಯೂಸ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ.
ಚೆನ್ನಾಗಿದೆ.
ಹಾಂ, ನಾವು ರೆಗ್ಯುಲರ್ ಆಗಿ ಬರ್ತೀವಿ.
ರೆಗ್ಯುಲರ್ ಬರ್ತೀವಿ. ಅದಕ್ಕೆ ಬೇರೆ ಟ್ರೈ ಮಾಡೋಣ ಅಂದ್ಬಿಟ್ಟು ಕೇಳಿದೆ, ಅದು ಸೊಗದ ಬೇರೆ ಟ್ರೈ ಮಾಡೋಣ ಇದು.
ಅದು ತುಂಬ ಚೆನ್ನಾಗಿರುತ್ತೆ ಸರ್.
ಅದು ತಂಪಲ್ವಾ ಈಗ?
ಹಾಂ ಸರ್, ಈ ಸಮ್ಮರಲ್ಲಿ ಮಾವು ಮೂವಿಂಗ್ ಜಾಸ್ತಿ ಇದೆ.
ಅದನ್ನು ಸೇಮ್ ಇಷ್ಟೇ ಕ್ವಾಂಟಿಟಿ ಕೊಡ್ತೀರಾ?
ಸೇಮ್ ಕ್ವಾಂಟಿಟಿ, ಮ್ಯಾಕ್ಸಿಮಮ್ ಕ್ವಾಂಟಿಟಿ ಇಷ್ಟೇ ಸರ್.
ಕ್ವಾಂಟಿಟಿ. ಹ್ಞೂ, ಎಷ್ಟು ಅದು?
750. ಮೊದಲು 200 ಇತ್ತು.
ಹ್ಞೂ, ಅದೇ.
ಓಲ್ಡ್ ಕಸ್ಟಮರ್ ಮತ್ತು ನ್ಯೂ ಕಸ್ಟಮರ್ಗೆಲ್ಲ ಸೇರಿಸಿ ಓಲ್ಡ್ ಕಸ್ಟಮರ್ ಜಾಸ್ತಿ ಕೇಳ್ತಿರು ಸರ್, ಡಿಸ್ಕೌಂಟ್ ಏನಾದ್ರು ಕೊಡ್ಬೋದಲ್ಲ ನಮಗೆ ಸರ್, ಅದಕ್ಕೋಸ್ಕರ 50%.
ಹ್ಞೂ ಹ್ಞೂ ಮಾಡಿದೆ ನಾ. ಅದಕ್ಕೆ 200 ಪ್ರೆಸ್ ಮಾಡಿದೆ, ನೀವು 150 ಅಂದರೆ ಪಟ್ ಅಂತ.
ಹಾಂ, ನೋಡಿದ್ರೆ ಅದಕ್ಕೆ.
ಹ್ಞೂ, Okay, thank
Okay sir, thank you.
Thank you, thank you. Last time ಕುಡ್ದಾಗ 200 ಅನ್ನು ತೊಗೊಂಡಿದ್ರು.
200. ಅದಕ್ಕೆ ನಾನು 200 ಟೈಪ್ ಮಾಡಿದೆ.
ಓಕೆ,
ಆಮೇಲೆ ಅವರು 150 ಅಂದ್ರಲ್ಲ, ನನಗೆ ಶಾಕ್ ಆಗೋಯ್ತು, ಅಯ್ಯೋ ನಾನೇ ಯಾಕೆ ಜಾಸ್ತಿ ಇದು ಮಾಡ್ಬಿಟ್ಟು ನಾನು.
ಈ ಸಲ 150 ಇಸ್ಕೊಂಡ್ರು, because regular customer ಅಂತ ಕಡಿಮೆ ಇಸ್ಕೊಂಡಿದ್ದಾರೆ. ಚಿನ್ನಿ ಯಾರಮ್ಮ ನೋಡು ಫೋನದು. ಎಸ್ ಗೈಸ್, ಆವಾಗಲೇ ಮನೆಗೆ ಬಂದ್ವಿ. ಬಂದಾದಮೇಲೆ ಒಂದು ದೊಡ್ಡ ಕಥೆನೇ ಆಯಿತು. ಇನ್ನು ವೀಡಿಯೋ ಮಾಡೋಕೆ ಕಂಪ್ಲೀಟಾಗಿ ಮೂಡಿಲ್ಲ. ಇಂದು ತುಂಬಾ ಮೆಸೇಜ್ ಬರ್ತಾಯಿದೆ. ಆರ್ಡರ್ ಕೂಡ ನಾನು ತೊಗೊಳಕ್ಕೆ ಆಗ್ತಾಯಿಲ್ಲ. ಫುಲ್ ಒಂಥರ ಮೈಂಡು ಗಜಿಬಿಜಿ ಗಜಿಬಿಜಿ ಆಗೋಯ್ತು ಇವತ್ತು.
ಆರಾಮಾಗಿ ಇವತ್ತು ಅಂದರೆ ನಾಳೆ ಅಲ್ವಾ ಸ್ಟಾಕ್ ಬರೋದು ಮತ್ತು ನ್ಯೂ ಸ್ಟಾಕ್ಸು. ಸೊ ಒಂದು ಸ್ವಲ್ಪ ಇವತ್ತು ಕಡಿಮೆ ಇದೆ, ಆರಾಮಾಗಿ ರೆಸ್ಟ್ ಮಾಡೋಣ, ಹೆಂಗಿದ್ರು ಬಿಸಿಲಲ್ಲಿ ಹೋಗಿ ಬಂದ್ಬಿಟ್ವಲ್ಲ ಅಂತ ಅಂದ್ಕೊಂಡು ಆರಾಮಾಗಿ ಗೊಂಬೆನೂ ಮಲ್ಕೊಂಡ್ಲು. ಬಂದ ತಕ್ಷಣ ಆ ಕಾರಲ್ಲೇ ಮಲಗ್ಬಿಟ್ಟಿದ್ಲು ಆಲ್ಮೋಸ್ಟು. ಬಂದ ತಕ್ಷಣ ಮಲ್ಕೊಂಡ್ಲು. ಅದಾದಮೇಲೆ ನಾನು ಹಂಗೆ ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡ್ತಿದ್ದೀನಿ. ಆಮೇಲೆ ಬಂತು ಒಂದು ನ್ಯೂಸ್.
ಎಂಥ ಕಚ್ಚಡ ಜನಗಳಿರ್ತಾರೆ ಅಂದರೆ ಗೈಸ್, ಇಂಥ ಕಚ್ಚಡ ಜನಗಳನ್ನ ನಾನು ಎಲ್ಲೂ ನೋಡಿಲ್ಲ. ಅಂಥ ಕಚ್ಚಡ ಪೀಪಲ್ಸ್ ಇದ್ದಾರೆ. ಏನಾಯಿತು ಅಂದರೆ, ನನಗೆ ಫಸ್ಟು ಗ್ರೂಪು, ನಂದು ಒಂದು ಗ್ರೂಪ್ ಇದೆ, ಅದರಲ್ಲಿ ಫಸ್ಟ್ ಆಫ್ ಆಲ್ ನಾನು ಕ್ರಿಯೇಟ್ ಮಾಡಿದ್ದೀನಿ. ನಾನು ಅಡ್ಮಿನೇ ಆಗಿಲ್ಲ, ಅದು ಮೊದಲನೇ ಫಾಲ್ಟು ನಂದು. ಬಟ್ ಅದಕ್ಕೆ ಯಾರೋ ಅಡ್ಮಿನ್ ಆಗಿದ್ರು ಪಾಪ, ಅವ್ರದ್ದೇನು ತಪ್ಪಿಲ್ಲ.
ಪರ್ಸ್ನಲ್ ಆಟೋಮೆಟಿಕ್ ಆಗಿ ತಗೊಂಡ್ಬಿಡ್ತಾ ಇದ್ದಾರೆ ಅಡ್ಮಿನ್.
ಹೌದು ಹೌದು, ಆಟೋಮೆಟಿಕ್ಕಾಗಿ ಅದೇ ಅಡ್ಮಿನ್ ತೊಗೋತಾ ಇದೆ, ಪಾಪ ಅವ್ರದ್ದೇನೂ ತಪ್ಪಿಲ್ಲ. ಸೊ ನಾನು ಅವ್ರನ್ನ ಕಾಲ್ ಮಾಡಿ ಹಿಂಗೆ ಕೇಳಿದೆ, ಅವರು ರಿಮೂವ್ ಆಗಿಬಿಟ್ರು, ಇನ್ನೊಬ್ರನ್ನ ಆಟೋಮೆಟಿಕ್ಕಾಗಿ ಅಡ್ಮಿನ್ ತೊಗೊಂಡಿದ್ದಾರೆ. ಸೊ ಆಮೇಲೆ ಅವರು ಕಾಲ್ ಮಾಡಿ, ನಾನು ಭೂಮಿಕಾ ಪ್ರಮೋದ್ ಮಾತಾಡ್ತಿರೋ, ಸಿಸಿ ಹೇಳಿ ಗೊತ್ತಾಯಿತು ಅಂದರು. ಆವಾಗ ಈ ಥರ ನನ್ನ ಗ್ರೂಪಲ್ಲಿ ನಿಮ್ದು ಅಡ್ಮಿನ್ ಆಗಿಬಿಟ್ಟಿದೆ, ಒಂದು ಸ್ವಲ್ಪ ನನ್ನ ಅಡ್ಮಿನ್ಗೆ ಆ್ಯಡ್ ಮಾಡಿ, ನಾನು ನಿಮ್ಮನ್ನ ರಿಮೂವ್ ಮಾಡ್ತೀನಿ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಪಾಪ ಆ್ಯಡ್ ಮಾಡಿದ್ರು. ಆ್ಯಡ್ ಮಾಡಾದಮೇಲೆ ನಾನು ಮೆಸೇಜ್ಗಳು ಮಾಡೋಕ್ಕೆ ಶುರು ಮಾಡಿದೆ. ಅದಕ್ಕೂ ಮುಂಚೆ ಒಬ್ಬಳು, ಅವಳ ಹೆಸರು ಶ್ವೇತಾ ಅಂತ ಗೈಸ್.
ನಮ್ಮ ಗ್ರೂಪಲ್ಲಿ ಬಂದ್ಬಿಟ್ಟು ಸೀರೆಗಳು ಫೋಟೋ ಹಾಕ್ತಾರೆ. ನಾನು ಅದನ್ನು 1450, 650 ಸೇಲ್ ಮಾಡ್ತಾರೋ ಸ್ಯಾರಿನ ಅವಳು ಅವಳ ಸ್ಯಾರಿಗಳನ್ನ 2000, 2200ಗೆ ಹಾಕಿದ್ಲು. ನನಗೇನು ಯಾರು ಹಾಕ್ತಿದ್ರೆ ಸೀರೆನ? ಆಮೇಲೆ ನನ್ನ ಸಬ್ಸ್ಕ್ರೈಬರ್ಸು ನನ್ನ ಫಾಲೋವರ್ಸ್ ತೊಗೊಂಬಿಟ್ಟು ಆಮೇಲೆ ಅವ್ರಿಗೆ ಸೀರೆ ಹೋಗಲಿ ಅಂದರೆ ಮೋಸ ಆದರೆ ಏನು ಮಾಡೋದು, ನಾನು ಅಂದ್ಕೊಂಡು ಬೈ ಮಾಡಿದ್ರೆ ಏನು ಮಾಡೋದು ಅಂದ್ಬಿಟ್ಟು ನಾನು ಒಂದು ಮೆಸೇಜ್ ಹಾಕ್ತೆ, ಗೈಸ್ ಇದನ್ನು ನಾನು ಹಾಕ್ತಾಯಿಲ್ಲ, ಇದನ್ನು ಯಾರೋ ಹಾಕ್ತಾ ಇರೋದು, ಯಾರು ದಯವಿಟ್ಟು ಆರ್ಡರ್ ಮಾಡಿ ಮೋಸ ಹೋಗಬೇಡಿ ಅಂತ. ಅದಕ್ಕೆ ಅವಳ ಕಡೆಯಿಂದ ರಿಪ್ಲೈ ಬಂತು, ಮೋಸ ಏನಿಲ್ಲ, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಹಂಗೆ ಹಿಂಗೆ ಅಂತ ಬಂತು. ನಾನು ಸುಮ್ಮನೆ ಏನಕ್ಕೆ ಗ್ರೂಪಲ್ಲಿ ಎಲ್ಲ ಕ್ರಿಯೇಟ್ ಮಾಡೋದು ಇದೆಲ್ಲ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಪರ್ಸ್ನಲಾಗಿ ಹೋಗಿ ಮೆಸೇಜ್ ಹಾಕ್ತೆ, ನೀನು ಯಾವಳೆ ನನ್ನ ಗ್ರೂಪಲ್ಲಿ ಬಂದು ನೀನು ಸ್ಯಾರೀಸ್ನ ಹಾಕಕ್ಕೆ ನೀನು ಯಾವಳು ಅಂತ ನಾನು ಕೇಳಿದೆ. ಅದಕ್ಕೆ ಏನು ರೆಸ್ಪೆಕ್ಟ್ ಇಲ್ಲದೆ ಮೆಸೇಜ್ ಮಾಡ್ತೀನ, ಹೌದು ನೀನು ತಪ್ಪು ಮಾಡಿದ್ಯಾ, ನಾನು ನಿನಗೆ ರೆಸ್ಪೆಕ್ಟ್ ಕೊಡಲ್ಲ ಅಂತ ಅಂದೆ ನಾನು. ಅದನ್ನು ತೊಗೊಂಡು ಬಂದು ಗ್ರೂಪ್ಗೆ ಹಾಕಿದ್ಲು. ಯಾಕಂದರೆ ನನ್ನ ಮೇಲೆ ನೆಗೆಟಿವ್ ಪೋಟ್ರ್ ಆಗಲಿ, ನನ್ನ ಫಾಲೋವರ್ಸ್ ಎಲ್ಲ ನನಗೆ ಬೈಲಿ ಅಂದ್ಬಿಟ್ಟು. ನಮ್ಮ ಫಾಲೋವರ್ಸ್ ಎಲ್ಲ ಉಗಿದ್ರು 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 ಅವಳಿಗೆ, ಸರಿಯಾಗಿ ಮಾಡಿದ್ದೀರ ಭೂಮಿ ಅಕ್ಕ ನೀವು, ಅಂಥವಳು ಇಂಥವಳು ಹಾಗೆ ಹಿಂಗೆ ಅಂದ್ಕೊಂಡು ಚೆನ್ನಾಗಿ ಇಳಿಸಿದ್ರು. ನನ್ನ ತಂಗಿ ಒಬ್ಳಿದ್ಲು ಚೈತನ್ಯ ಅಂತ, ಅವಳಂತೂ ಇನ್ನೂ ಇಳಿಸಿದ್ಲು. ಅವಳ ಸಬ್ಸ್ಕ್ರೈಬರ್ಸ್ ಆ್ಯಕ್ಚುಲಿ ತಂಗಿ ಅಂತ ನಾನು ಅವಳನ್ನ ಕರೆಯೋದು. ಅವಳು ಇನ್ನೂ ಇಳಿಸಿದ್ಲು, ಇನ್ನೊಂದಷ್ಟು ಜನ ಬಂದು ಎಲ್ಲರೂ ಇಳಿಸಿದ್ರು. ಆವಾಗ ಅವಳೇನು ಮಾಡಿಬಿಟ್ಲು, ಓ ಯಾಕೋ ನನ್ನ ಇವಳನ್ನ ನೇಮ್ ಹಾಳು ಮಾಡೋಕ್ಕೆ ಹೋದರೆ ಇದು ಯಾಕೋ ನನಗೆ ರಿವರ್ಸ್ ಹೊಡಿತಾ ಇದೆಯಲ್ಲ ಅಂದ್ಬಿಟ್ಟು ನನಗೆ ಕಾಲ್ ಮಾಡಿದ್ಲು. ಸಾರಿ ಸೀಸ್, ನಮ್ಮ ಪಾಪು ಹಾಕ್ಬಿಟ್ಟಿದೆ ಗೊತ್ತಿಲ್ಲ ಅಂತ. ಪಾಪು ಹಾಕಿರೋದು ಸರಿ, ನಾನು ಮೆಸೇಜ್ ಮಾಡಿದ್ಮೇಲೆ ಅವಳು ರಿಪ್ಲೈ ಮಾಡಿದ್ಲಲ್ಲ ನನಗೆ, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ.
ಅದನ್ನು ಪಾಪುನೇ ಮಾಡ್ತಾ
ಅದನ್ನೇ ಪಾಪುನೇ ಮಾಡ್ತಾ. ಅದಕ್ಕೆ ಪಾಪುಗೆ ಫೋನ್ ಏನೋ ಇನ್ನು ನನ್ನ ಫಾಲೋವರ್ಸ್ ಎಲ್ಲ ಏನು ಮಾಡಿದ್ರು, ಪಾಪು ಆಫರ್ ಸೀರೆ ಅದು ಇದು ಅಂತೆಲ್ಲ ಮೆಸೇಜ್ ಮಾಡುತ್ತಾ ಹಾಗೆ ಹಿಂಗೆ ಅಂತ ಅವನಿಗೆ ಬೇರೆಯವರೆಲ್ಲ ಅವ್ನು ಕರೆಕ್ಟ್ ಪಾಯಿಂಟ್ ಹಂಗೆ ಅಂತ ಫುಲ್ ತೊಗೊಂಬಿಟ್ರು. ಆಮೇಲೆ ಸಾರಿ ತಪ್ಪಾಯಿತು ಹಾಗೆ ಹಿಂಗೆ ಕ್ಷಮಿಸಿ ಅಂದ್ಲು. ಅಯ್ಯೋ ಏನು ಬಿಟಾಕು ಚೀನಿ ತೆಗಿ ಅಂದ್ಬಿಟ್ಟು ನಾನು ಅದನ್ನು ಡ್ರ್ಯಾಗ್ ಮಾಡೋಕ್ಕೆ ನನಗೂ ಇಷ್ಟ ಆಗಲಿಲ್ಲ, ಸುಮ್ಮನೆ ಆದೆ, ಬಿಟ್ಟಾಕ್ತೆ. ಆಮೇಲೆ ತಕೋ ಮೆಸೇಜ್ ಮಾಡಿದ್ಮೇಲೆ ಇನ್ನೊಂದಷ್ಟು ಮೆಸೇಜ್ಗಳು ಸ್ಕ್ರೀನ್ಶಾಟ್ಗಳು ಬರೋಕ್ಕೆ ಶುರುವಾಯಿತು. ಅಕ್ಕ ನೋಡಿ ಗ್ರೂಪಲ್ಲಿ ಎಲ್ಲರದೂ ನಂಬರ್ಗಳು ತೊಗೊಂಡು ಈ ಥರ ಸೀರೆಗಳು ತೊಗೊಳ್ಳಿ ಅಂದ್ಬಿಟ್ಟು ಪರ್ಸ್ನಲ್ಲಾಗಿ ಮೆಸೇಜ್ ಮಾಡ್ತಾಯಿದ್ದಾರೆ
ಪರ್ಸ್ನಲಾಗಿ ಮೆಸೇಜ್ ಮಾಡ್ತಾರೆ. ಬಂದು ಗ್ರೂಪಿಗೆ ಆ್ಯಡ್ ಆಗೋದು, ಗ್ರೂಪಲ್ಲಿ ನಂಬರ್ಸ್ಗಳನ್ನ ತೊಗೊಳ್ಳೋದು, ಆ ನಂಬರ್ಸ್ನ ತೊಗೊಂಡು ಅವ್ರಿಗೆ ಪರ್ಸ್ನಲಾಗಿ ಮೆಸೇಜ್ ಹಾಕೋದು. ಹೀಗೆ ನಮ್ಮ ಹತ್ರ ಸ್ಯಾರಿ ಇದೆ, ಸ್ಯಾರಿ ತೊಗೊಂಡ್ರೆ ಜುವೆಲರಿ ಫ್ರೀ, ಜುವೆಲರಿ ತೊಗೊಂಡ್ರೆ ಇನ್ನೊಂದು ಫ್ರೀ, ಮತ್ತೊಂದು ಫ್ರೀ ಅಂತ ಅಂದ್ಬಿಟ್ಟು ಅವ್ರನ್ನ ನಂಬಿಸಿ ಫ್ರಾಡ್ ಮಾಡಿ ದುಡ್ಡು ಇಸ್ಕೊಂಬಿಡೋಕ್ಕೆ ಇದೆಲ್ಲ ಗೇಮಿಂಗ್ ಮಾಡ್ತಾ ಇದ್ದಾರೆ ಅವರು.
ಅಂತ ಮಾಡ್ತಾ ಇದ್ದಾರೆ. ನನ್ನ ಹೆಸರು ಹೇಳಿ ಒಟ್ಟಿನಲ್ಲಿ ಜನಗಳಿಗೆ ಮೋಸ ಮಾಡಬೇಕು ಅಂತ ನಿಂತುಬಿಟ್ಟಿದ್ದಾರೆ ಒಂದಷ್ಟು ಜನ. ನನಗೆ ಪಾಪ ಆ ಹುಡುಗಿ ಸ್ಕ್ರೀನ್ಶಾಟ್ ಕಳಿಸ್ತು. ಅದರಲ್ಲಿ ಏನಂತ ಮಾಡಿದ್ದಾರೆ ಅವರು, ಈ ಕಲೆಕ್ಷನ್ ನೋಡಿ 1 ವೀಕ್ ಇಷ್ಟ ಆದರೆ ಗ್ರೂಪ್ನಲ್ಲಿ ಇರಿ, ಬೇಡ ಅಂದರೆ ಎಕ್ಸಿಟ್ ಆಗಿ, ನಾವು ಮೈಸೂರಿಂದ ಮ್ಯಾಮ್, ಜ್ಯುವೆಲರಿ ಆ್ಯಂಡ್ ಸ್ಯಾರಿನ ಅಫೋರ್ಡಬಲ್ ಪ್ರೈಸ್ನಲ್ಲಿ ಸಿಗುತ್ತೆ ಮೈಸೂರೊಳಗೆ ಬನ್ನಿ ಅಂತ. ನಂಗೆ ನಂಬರೇ ಹಾಕ್ಬಿಡೋಣ ಅನಿಸ್ತಾ ಇದೆ, because ಲಾಸ್ಟಲ್ಲಿ ಅವರು ಸಾರಿ ಕೇಳಿದ್ರು. ಅದಕ್ಕೆ ನಮ್ಮ ಫಾಲೋವರ್ಸ್ ಏನು ಮಾಡ್ತಾರೆ, ನನಗೆ ಮೈಸೂರಿಂದ ಭೂಮಿಕಾ ಅವ್ರ ಹತ್ರ ಪರ್ಚೇಸ್ ಮಾಡೋದು ನಾನು ಅಂತ ಮಾಡಿದ್ದಾರೆ ಅವರು. ಓಕೆ ಮ್ಯಾಮ್, ನಿಮ್ಮ ಇಷ್ಟ, ನೋಡಿ ಕಲೆಕ್ಷನ್ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಫೋರ್ಸ್ ಇಲ್ಲ ಅಂತ ಮಾಡಿದ್ದಾರೆ. ನನಗೆ ಕಳಿಸಿದ್ರು ಸ್ಕ್ರೀನ್ಶಾಟ್ನ, ಅಕ್ಕ ನೋಡಿ ನಿಮ್ಮ ಗ್ರೂಪಿಂದ ನಂಬರ್ಗಳು ತೊಗೊಂಡು ಈ ಥರ ಮೆಸೇಜ್ನ ಮಾಡ್ತಿದ್ದಾರೆ ಅಂತ. ಸರಿ ಆಯ್ತಪ್ಪ, ನಾನು ನೋಡ್ತೀನಿ ಅಂದ್ಬಿಟ್ಟು ಅವಳಿಗೆ ಪರ್ಸ್ನಲಾಗಿ ನಾನು ಮೆಸೇಜ್ ಮಾಡಿದೆ. ಅದಕ್ಕೆ ಏನಿದು ಅಂತ ಕೇಳಿದ್ಲು. ಅದಕ್ಕೆ ನೋಡಿ ನೀವೇ ಗೊತ್ತಾಗುತ್ತೆ ಅಂತ ನಾನು ಅಂದ್ಬಿಟ್ಟು ಇದನ್ನು ತೆಗೆದು ಗ್ರೂಪ್ಗೆ ಹಾಕ್ದೆ. ಗ್ರೂಪಲ್ಲೆಲ್ಲ ತಗೋ ಟಕ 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 ಅಂತ ಮೆಸೇಜು. ಹ್ಞೂ ಅಕ್ಕ ಮೊನ್ನೆ ನನಗೂ ಬಂದಿತ್ತು. ಆಮೇಲೆ ಚೈತನ್ಯ ನನ್ನ ತಂಗಿ ಅನ್ನಲ್ಲ ಅವಳು, ಅಕ್ಕ ಹ್ಞೂ ಅಕ್ಕ ಈ ಥರ ಬರ್ತಾ ಇದೆ, ನಾನು ಯಾವುದೋ ಅಂದ್ಕೊಂಡೆ ಅವ್ರು ಗ್ರೂಪಿಂದ ತೊಗೊಂಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಅಂತ. ಆವಾಗ ನಾನು ಒಂದಷ್ಟು ವಾಯ್ಸ್ ರೆಕಾರ್ಡು ಕಳಿಸ್ದೆ, ಮಾಡಿದೆ. ಪ್ರಮೋದ್ ಅವರು ಬೈದರು, ಸಾರಿ ಮ್ಯಾಮ್ ನಾನು ಯಾರಿಗೂ ಫೋರ್ಸ್ ಮಾಡಿಲ್ಲ, ಕ್ಷಮೆ ಇರಲಿ ಅಂತ ಬಂದಿದೆ ಲಾಸ್ಟಲ್ಲಿ. ನಾನು ಇನ್ನೇನು ರಿಪ್ಲೈ ಮಾಡೋಕ್ಕೆ ಹೋಗಿಲ್ಲ, ನಿಮ್ಮ ಮುಂದೆನೇ ರಿಪ್ಲೈ ಮಾಡ್ತೀನಿ ಅವಳಿಗೆ. ಏನು ಕ್ಷಮೆ ಇರಲಿ, ಇನ್ನೊಂದು ಗ್ರೂಪಲ್ಲಿ ಹೆಂಗೆ ನೀವು ತಗೋತೀರಾ? ಒಬ್ರನ್ನ ನಂಬಿಸಿ ಮೋಸ ಮಾಡೋದು ದೊಡ್ಡದಲ್ಲ. ಪಾಪ ಅವರು ನಾನು ಅಂದ್ಕೊಂಡೆಲ್ಲ ಆರ್ಡ್ರ್ ಮಾಡಿಬಿಡ್ತಾರೆ, ಅವ್ರಿಗೇನಾದ್ರು ಸ್ಯಾರಿ ಹೋಗಲಿಲ್ಲ ಅಂದರೆ ನನ್ನೇ ಹಾಳಾಗುತ್ತೆ. ದೇವರಪ್ಪ ನೋಡ್ತಾ ಇರ್ತಾನೆ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ. ನಾಳೆ ಯೂಟ್ಯೂಬಲ್ಲೂ ವಿಡಿಯೋ ಬರುತ್ತೆ, ನೋಡ್ಕೊ ನೀನು. ಅದೇನು ಜನನೋ ಏನೋ, ನಿನ್ನ ಟ್ಯಾಲೆಂಟಿಂದ ನೀನು ಬೆಳೆಯಮ್ಮ, ಬೇರೆಯವ್ರದನ್ನ ಏನು ಕಿತ್ಕೊಳ್ತೀಯ? ನೀನು ಕಿತ್ಕೊಳ್ಳೋಕ್ಕಾಗಲ್ಲ. Because ಜನಗಳು ಯಾರ್ಯಾರೋ ಮೆಸೇಜ್ ಮಾಡ್ಬಿಟ್ಟು ಸ್ಯಾರಿ ತೊಗೊಳ್ಳಿ ಜ್ಯುವೆಲರಿ ಫ್ರೀ ಅಂದರೆ ಯಾರೂ ನಂಬಲ್ಲ, ಓಕೆನಾ? ದೇವರಿದ್ದಾನೆ, ಅನುಭವಿಸ್ತೀಯ ಅಷ್ಟೇ ಹೇಳಿ ಮುಗಿಸ್ತೀನಿ. ಎಸ್ ಎಸ್, ನಿಮ್ಮ ಮುಂದೆನೇ ಸೆಂಡ್ ಆಯಿತು, ಅದು ರಿಪ್ಲೈ ಮಾಡಿದ್ದೀನಿ. ಇಂಥ ಕಚಡಗಳಿದ್ದಾರೆ, ದಯವಿಟ್ಟು ನನ್ನ ನಂಬರಿಂದ ಬಿಟ್ಟು ಬೇರೆ ಯಾರದೇ ನಂಬರಿಂದ ಸ್ಯಾರಿಗೆ ಜ್ಯುವೆಲರಿ ಫ್ರೀ, ಅದು ಫ್ರೀ, ಇದು ಫ್ರೀ ಅಂತ ಬಂದರೆ ಖಂಡಿತ ತಗೊಳಕ್ಕೆ ಹೋಗಬೇಡಿ. ಹುಟ್ಟು ಕಚಡ ಜನಗಳಿದ್ದಾರೆ, ಬೆಳೀತಾ ಇರೋದನ್ನಂತೂ ಯಾರೂ ಸಹಿಸಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ನನ್ನ ಫಾಲೋವರ್ಸು ಸಬ್ಸ್ಕ್ರೈಬರ್ಸು, ದೇವರೇ ಇವತ್ತು ಪೂಜೆ ಮಾಡಿದ್ದೀನಿ, ದೊಡ್ಡ ನಮಸ್ಕಾರ ನಿನಗೆ, ಯಾರೂ ನಂಬಿಲ್ಲ, ಯಾರಂದರೆ ಯಾರೂ ನಂಬಿಲ್ಲ. ಭೂಮಿಕಾ ಸೆಸ್ ಹತ್ರ ಬಿಟ್ಟು ನಾವು ಇನ್ಯಾರ ಹತ್ರನೂ ತಗೊಳ್ಳಲ್ಲ ಅಂತ ಪಾಯಿಂಟ್ ಔಟ್ ಹೊಡೆದೇ ಹೇಳಿದ್ದಾರೆ ಅವರು. Thank you, thank you so much ನಿಮ್ಮೆಲ್ಲರ ಪ್ರೀತಿಗೂ. First of all thank you so much. ಈ ಪ್ರೀತಿಗೆ ಸದಾ ಚಿರಋಣಿ. ಏನು ಹೇಳ್ತೀರ?
ಕರೆಕ್ಟಾಗಿ ಹೇಳಿದ್ದಾರೆ. ಇವು ನಮಗಿರೋರ ಫಾಲೋವರ್ಸು ಸಬ್ಸ್ಕ್ರೈಬರ್ಸ್ ಎಲ್ಲ ತುಂಬ ಜೆನ್ಯೂನೇನೆ. ಯಾರು ಆ ಥರ ಇದು ಮಾಡೋರಿಲ್ಲ. ಸೊ ಹಾಗಾಗಿ ಇವ್ರುಗಳ ಏನು ಸೊಪ್ಪು ಹಾಕಿದ್ದಾರೆ ಅದಕ್ಕೆ ಅವ್ರ ಬೇಳೆ ಬೆಂದಿಲ್ಲ ಅಷ್ಟೇ.
ಹೌದು ಹೌದು ಹೌದು, ಖಂಡಿತ ಅದು ಸತ್ಯ. ಏನೋ ಬೇಳೆ ಬೇಯಿಸ್ಕೊಳ್ಳೋಣ ಅಂತ ಹೋದರು, ಒಂದು ಹಂಗಾಯಿತು. ಆಮೇಲೆ ಏನು ಮಾಡಿದೆ ನಾನು, ಈ ಗ್ರೂಪು
ಬರೀ ಬರೀ ಇದು ನಾವು ಎಕ್ಸಾಂಪಲ್ ಒಂದು ಎರಡು ಹೇಳ್ತಿರೋದು, ಈ ಥರ ತುಂಬಾನೇ ಆಗಿದೆಯಂತೆ.
ತುಂಬ ಆಗಿದೆ.
ಬಟ್ ನಮ್ಮ ಇದಕ್ಕೆ ಬಂದಿರಲಿಲ್ಲ. ಏನಕ್ಕೆ ಅಂತಂದ್ರೆ ಇವಳು ಏನು ಮಾಡಿದಾಳೆ, ಗ್ರೂಪ್ ಕ್ರಿಯೇಟ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದಾಳೆ.
ಬಿಟ್ಬಿಟ್ಟಿದ್ದಾಳೆ.
ಅದ್ರ ಬಗ್ಗೆ ತಲೆನೂ ಹಾಕಿಲ್ಲ. ಏನಕ್ಕಂದ್ರೆ ನಮಗೆ ಇಲ್ಲಿ ಫೋನ್ಸ್ಗಳು, ಇಲ್ಲಿ ಎರಡು ಫೋನ್ ಇಲ್ಲಿದೆ, ಇಲ್ಲೊಂದು ಫೋನ್ ಇದೆ, ಅಲ್ಲೊಂದು ಫೋನ್ ಇದೆ.
ಅಲ್ಲ,
ಸೊ ಅದನ್ನು ನಾಲ್ಕು ಫೋನ್ ಹ್ಯಾಂಡಲ್ ಮಾಡಿಕೊಂಡು, ನನ್ನ ವರ್ಕ್ ಹ್ಯಾಂಡಲ್ ಮಾಡಿಕೊಂಡು, ಮತ್ತು ಇವಳ್ದು ಯೂಟ್ಯೂಬು ಅದು ಇದು ಎಲ್ಲನೂ ಹ್ಯಾಂಡಲ್ ಮಾಡೋದು ತುಂಬಾ ಇದಾಗ್ತಿದೆ.
ಪೇಮೆಂಟ್ಗಳು ನೋಡ್ಕೋಬೇಕು.
ಅದ್ರ ಮಧ್ಯೆ ಇವಳು ಅದನ್ನು ಕ್ರಿಯೇಟ್ ಮಾಡಿ ಬಿಟ್ಬಿಟ್ಟಿದ್ದಾಳೆ. ಅವತ್ತೇ ಬೇಡ ಅಂತ ತೆಗ್ದ್ಬಿಡ್ಬೇಕಿತ್ತು. ಸೊ ಅದಕ್ಕೇ ಇವತ್ತೇ ಅದನ್ನು ಖುದ್ದಾಗಿ ನಿಲ್ಲಿಸಿ, ಯಾವ ಗ್ರೂಪು ಬೇಡ ಏನಿಲ್ಲ, ಎಲ್ಲ ನಂಬರ್ ಸೇವ್ ಮಾಡ್ಕೊ, ಸೇವ್ ಮಾಡಿಕೊಂಡು ಸ್ಟೇಟಸ್ ಹಾಕು, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ಸ್ಟೇಟಸ್ಸು ಇಲ್ಲ ಇದರಲ್ಲಿ ಸ್ಟೇಟಸ್ ನೋಡ್ತಾರೆ. ಸೊ ಅದರಿಂದನೇ ಮಾಡಲಿ ಸಾಕು. ಸೊ ಯಾವುದೇ ಗ್ರೂಪ್ ಕ್ರಿಯೇಟ್ ಮಾಡಿ ಬೇಡವೇ ಬೇಡ. ಅದರಿಂದ ತುಂಬ ಜನಕ್ಕೆ ನಮ್ಮಿಂದ ಅದನ್ನು ತಪ್ಪಾಗ್ತಿದೆ. ಸುಮ್ಮನೆ ಅವ್ರವ್ರಿಗೆ ಮೆಸೇಜ್ ಹೋಗ್ತಿದೆ ಪರ್ಸ್ನಲಿ ಅಂತಂದರೆ ಅದನ್ನು ಕಷ್ಟನೇ ಅಲ್ವಾ? ಸೊ ಹಾಗಾಗಿ ಅದು ಬೇಡವೇ ಬೇಡ ಅಂದ್ಬಿಟ್ಟು ಕಂಪ್ಲೀಟಾಗಿ ಎಲ್ಲ ಸ್ಟಾಪ್ ಮಾಡಿಸಿದ್ದೀನಿ.
ಇನ್ನೊಂದು ಯಾವುದೇ ನಂಬರಿಂದ ಬಂದು ಭೂಮಿಕಾ ಅವರು ಅದು ಇದು ದುಡ್ಡು ಗಿಡ್ಡು ಅಂದರೆ ಯಾರೂ ನಂಬೇಡಿ. ನಾನು ಏನು 9035300604 ನಂಬರ್ ಹಾಕಿದ್ದೀನಿ. ಆ ನಂಬರಿಂದ ಮೆಸೇಜ್ ಬಂದರೆ ಮಾತ್ರ ರಿಪ್ಲೈ ಮಾಡಿ, ಅಥವಾ ನೀವು ಆ ನಂಬರ್ಗೆ ಮೆಸೇಜ್ ಮಾಡಿ ಗೈಸ್, ಅಷ್ಟೇ. ಆ್ಯಂಡ್ ಇನ್ನೊಂದೇನೋ ದೇವ್ರ ಹೆಸರಲ್ಲಿ ಇನ್ನೊಂದು ಗುರು ರಾಘವೇಂದ್ರ ಸ್ವಾಮಿ ಕಲೆಕ್ಷನ್ ಅಂತೆ. ಸೊ ಅದರಿಂದ ಯಾವುದೋ ಇನ್ನೊಂದು ಹೋಗಿದೆ ಅಂತ ಇನ್ನು ಯಾವ್ದ್ಯಾವುದೋ ಹೇಳಿದ್ರಪ್ಪ, ತುಂಬಾ ಆಗ್ತಾಯಿದೆ ಈ ಥರ. ಸೊ ನಂಬಕ್ಕೆ ಹೋಗಬೇಡಿ. ನಾನು ಏನು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರಿಂದ ಬಂದರೆ ಮಾತ್ರ ರಿಪ್ಲೈ ಮಾಡಿ. ಆ್ಯಂಡ್ ಏನು ಕಲೆಕ್ಷನ್ ಹಾಕಿರ್ತೀನಿ ನಾನು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಯಾರೂ ಮೋಸ ಹೋಗೋಕ್ಕೆ ಹೋಗಬೇಡಿ. ಆ್ಯಂಡ್ ನಾನು ಏನಂದರೆ ಒಂದಲ್ಲ ಒಂದು ವಾಯ್ಸ್ ರೆಕಾರ್ಡ್ ಕಳಿಸೇ ಕಳಿಸಿರ್ತೀನಿ. ಒಂದಲ್ಲ ಒಂದು ಕಂಪ್ಲೀಟಾಗಿ ನಾನು ಮೆಸೇಜೇ ಮಾಡೋಕ್ಕೆ ಹೋಗಲ್ಲ, ಒಂದಲ್ಲ ಒಂದು ವಾಯ್ಸ್ ರೆಕಾರ್ಡನ್ನ ಕಳಿಸೇ ಕಳಿಸ್ತೀನಿ. Because ಅದು ಭೂಮಿಕಾ ಪ್ರಮೋದ್ ಅವರೇ ಮಾಡ್ತಾ ಇರೋದು ಅಂತ ನಿಮಗೆ ಗೊತ್ತಾಗಬೇಕು ಅಂದ್ಬಿಟ್ಟು ವಾಯ್ಸ್ ರೆಕಾರ್ಡ್ ಮಾಡೇ ಮಾಡ್ತೀನಿ ನಾನು.
ಕರೆಕ್ಟ್.
ಕಾಲ್ ಒಂದು ರಿಸೀವ್ ಮಾಡೋಕ್ಕಾಗಲ್ಲ ಬೇಬಿ ಇರೋ ಕಾರಣ, ಅರ್ಥ ಮಾಡ್ಕೊಂಡಿದ್ದೀರಾ ಅಂತ. ಸೊ ಹಿಂಗೆ ಜನಗಳಿಗೆ ಕಣ್ಣು ಕುಕ್ಕುತ್ತೆ ಅಂದರೆ ಯಪ್ಪಾ దేవుಡ. ಸೊ ಗ್ರೂಪು ಅದಕ್ಕೆ ಎಲ್ಲ ರಿಮೂವ್ ಮಾಡಿ, ಸೊ ಗ್ರೂಪ್ ಕಥೆನೇ ಬೇಡ ಅಂದ್ಬಿಟ್ಟು ಲಿಂಕ್ ಎಲ್ಲ ತೆಗ್ದು ಹಾಕಿದ್ದೀನಿ ನಾನು. ಈ ಥರ ಆಯಿತು.
ನಾನು ಮೊನ್ನೆ ಒಂದು ಮೆಸೇಜ್ ಬಂದಾಗೆ ಅಂದ್ಕೊಂಡೆ, ಸೊ ನಾವು ಈ ಥರ ಸೇಲ್ ಮಾಡ್ತೀವಿ ಸ್ಯಾರಿನ, ಸೊ ನಮ್ಮ ಹತ್ರನೂ ನಾನು ಸ್ಯಾರೀಸ್ನ ಕೊಟ್ಬಿಡ್ತಿದ್ದೀನಿ, ತಗೊಳ್ಳಿ ಕಲೆಕ್ಷನ್ಸ್ ನಮ್ಮ ಹತ್ರನೂ ಇದೆ ಅಂತ ಕಳಿಸ್ದಾಗೆ ನಾನು ಅಂದ್ಕೊಂಡೆ. ನನಗೆ ಅಲ್ಲೇ ಒಂದು ಅನ್ನಿಸ್ತು, ಇವ್ರು ಯಾಕೆ ನಮ್ಮ ಗ್ರೂಪ್ ಆ್ಯಡ್ ಆಗಿ ಅಲ್ಲಿ ಏನಾರು ಇದು ಮಾಡಬಾರ್ದು ಅಂತ ಅಂದ್ಕೊಂಡೆ. ಸೊ ನೋಡಿದ್ರೆ ಅದು ಹಾಗೆ ಆಗಿದೆ.
ಹೌದು, ಅದು ಇನ್ನೊಂದು ಏನು ಪುಣ್ಯ ಅಂದರೆ, ಈ ನಾನು ಕೊಡ್ತಾ ಇರೋ ಪ್ರೈಸ್ಗೆ, ಆ ಕ್ವಾಲಿಟಿಗೆ, ಸೊ ಆ ಡಿಸೈನ್ಸ್ಗೆ ಯಾರೂ ಕೊಡ್ತಾ ಇಲ್ಲ ಗೈಸ್. ಅದನ್ನು ನಂಗೆ ತುಂಬ ಜನ ಹೇಳಿದ್ರು.
ಏನಕ್ಕೆ ಅಂತಂದರೆ ನಮಗೆ ಜನಗಳಿಗೆ ತಲುಪಲಿ, ಕಡಿಮೆ ಪ್ರೈಸಲ್ಲಿ ಗುಡ್ ಕ್ವಾಲಿಟಿ ಪ್ರಾಡಕ್ಟ್ಸ್ನ ತಲುಪಲಿ ಅಂತಲೇ ಮಾಡ್ತಾ ಇರೋದು. ನಾವು ಅಷ್ಟು ಲಾಭ ಇಟ್ಕೊಂಡು ಅದನ್ನು ಸೇಲೇ ಮಾಡ್ತಾ ಇಲ್ಲ.
ಅದು ನನಗೆ ಖುಷಿ ಇದೆ, ಅದೊಂದು ಮನಸ್ಸಲ್ಲಿ ಖುಷಿ ಇದೆ ಅಂತ ತುಂಬ ಜನ ಹೇಳಿದ್ರು ಕಾಲ್ ಮಾಡಿ, ಈ ಪ್ರೈಸ್ಗೆ ಎಲ್ಲೂ ಸಿಗ್ತಾ ಇಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತ. ಆ್ಯಂಡ್ ಇನ್ನೊಂದೇನೆಂದರೆ,
ಅದಕ್ಕೆ ಸಾಕ್ಷಿ ಬಂದು ಇವತ್ತು ರಿವ್ಯೂಸ್ ಬಂದಿರೋದನ್ನೇ.
ಹೌದೌದು, ಇನ್ನೊಂದು ಗ್ರೂಪಲ್ಲಿ ಹಾಕಿರೋದು ಅಷ್ಟೇ. ನಾನು ಇದನ್ನು 1600, 1400ಗೆ ಸೇಲ್ ಮಾಡ್ತಾಯಿದ್ದೀನಿ. ನನ್ನ ಫಾಲೋವರ್ಸಿಗೆ ಬಂದ್ಬಿಟ್ಟು ಅವಳು 2000 ಅಂತೆ, 2500 ಅಂತೆ. ಅಯ್ಯೋ ಕರ್ಮ ಗುರು, ಏನು ಜನಗಳಿರ್ತಾರೆ ನೋಡಿ. ಇಂಥ ಕಚಡ ಜನಗಳನ್ನ ಫೇಸ್ ಮಾಡಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಾನು ಇವತ್ತು ಜಗಳ ಆಡಿ ಏನೋ ಒಂದು ಕತೆ ಮಾಡೋಣ ಅಂತಲೇ ಅಂದ್ಕೊಂಡೆ. ಬಟ್ ಅವ್ರ ಕಡೆಯಿಂದ ಅಪಾಲಜಿ ಬಂತು ಗೈಸ್. ಇನ್ನು ಅದನ್ನು ನನಗೆ ಡ್ರ್ಯಾಗ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಸೊ ಬಿಟ್ಟಾಕ್ತೆ ಅವ್ರನ್ನ. ಇವ್ರಿಗೆ ರಿಪ್ಲೈ ಮಾಡಿರಲಿಲ್ಲ, ನಿಮ್ಮ ಮುಂದೆನೇ ರಿಪ್ಲೈ ಮಾಡಿದ್ದೀನಿ. ಸೊ ಅಷ್ಟೇ. ಇನ್ನು ಅವ್ರದರ ವಾಯ್ಸ್ ರೆಕಾರ್ಡ್ ನೋಡಿ ಯಾವುದೇ ಕಾರಣಕ್ಕೂ ರಿಪ್ಲೈ ಮಾಡೋಕ್ಕೆ ಹೋಗಲ್ಲ I think. So ಅದಕ್ಕೇನು ಯಾವುದೇ ಗ್ರೂಪ್ ಬೇಡ, ಏನು ಬೇಡ, ಪರ್ಸ್ನಲಾಗಿ ಮೆಸೇಜ್ ಮಾಡಿ ಗೈಸ್, ಅಲ್ಲೇ ಆರಾಮಾಗಿ ರಿಪ್ಲೈ ಮಾಡ್ತೀನಿ ಅಷ್ಟೇ. ಇದೇ ಕಾರಣಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲೂ ರಿಪ್ಲೈ ಮಾಡಲ್ಲ. ಇದೇ ಕಾರಣಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲೂ ರಿಪ್ಲೈ ಮಾಡೋಕ್ಕೆ ಹೋಗಲ್ಲ.
ಹೌದು,
ಏನೇ ಇದ್ರೂ ನಂದು ಏನು ಇನ್ಸ್ಟಾಗ್ರಾಮಲ್ಲಿ ನಂಬರ್ ಹಾಕಿರ್ತೀನಿ ಅದೊಂದೇ ನಂಬರ್ ಗೈಸ್, ಇನ್ಯಾವ ನಂಬರೂ ಇಲ್ಲ. ಇನ್ನು ನಾನು ಪೇಮೆಂಟ್ಗೆ ಒಂದು ನಂಬರ್ ಕೊಡ್ತೀನಿ, ಅದರಲ್ಲಿ ನಂದೇ ಫೋಟೋ ಇರುತ್ತೆ, ನಂದೇ ನೇಮ್ ಬರುತ್ತೆ ಭೂಮಿಕಾರ್ ಅಂತ ಅಷ್ಟೇ. ಈ ಥರ ಎಲ್ಲ ನಡೆಯುತ್ತೆ, ಫೇಸ್ ಮಾಡಬೇಕಲ್ವ ಬಿಸ್ನೆಸ್ಸಲ್ಲಿ. ಸೊ ನಾನು ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಕೂಲಾಗಿ ನಾನು ಹ್ಯಾಂಡಲ್ ಮಾಡಿರೋದೆಲ್ಲ. ಅಷ್ಟು ನಾನು ಕೂಲಾಗಿ ಹ್ಯಾಂಡಲ್ ಮಾಡೋಕ್ಕೆ ಹೋಗೋದೇ ಇಲ್ಲ, ನಾನು ಫುಲ್ಲು ರ್ಯಾಶು. Because ನನಗೆ ಟೈಮ್ ಇಲ್ಲ ಗೈಸ್. ಪಾಪ ಕಸ್ಟಮರೆಲ್ಲ ಅವಾಗ 3 ಗಂಟೇಲಿ ಮಾಡಿರೋರ್ಗೆ ಯಾರಿಗೂ ರಿಪ್ಲೈ ಮಾಡಿಲ್ಲ. 50 ಮೆಸೇಜ್ ಬಂದಿದೆ. 50 ಮೆಸೇಜ್ ಇಟ್ಕೊಂಡು ನಾನು ಇದನ್ನು ಫೇಸ್ ಮಾಡ್ಕೊಂಡು ಕೂತಿದ್ದೀನಿ, ಏನು ಮಾಡೋಣ?
ಎಲ್ಲ ಚಾಲೆಂಜಸ್ ಬಂದೇ ಬರುತ್ತೆ. ಸೊ ಚಾಲೆಂಜಸ್ನ ಫೇಸ್ ಮಾಡಿದ್ರೇ ನೆಕ್ಸ್ಟ್
ಹೌದು ಹೌದು, ಅಷ್ಟು ದೇವರಿದ್ದಾನೆ ನೋಡ್ಕೊಳ್ತಾನೆ ಅಷ್ಟೇ. ದೇವರಿದ್ರೆ ನೋಡ್ಕೊಳ್ತಾನೆ ಗೈಸ್ ಅಷ್ಟೇ. ಇನ್ನೊಂದು ಅದನ್ನೇ ಹೇಳ್ಬೋದು, ದೇವರಿದ್ದಾನೆ ನೋಡ್ಕೊಳ್ತಾನೆ, ದೇವರಿದ್ರೆ ತೋರಿಸ್ತಾನೆ ಅಷ್ಟೇ ಹೇಳಿ ಮುಗಿಸ್ತಾ ಇದ್ದೀನಿ. ಇವತ್ತು ಅದೇ ತಲೆನೋವು, ಮೈಂಡ್ಗೆ ಬೇಜಾರು ಒಂಥರ ಆಗ್ಬಿಡ್ತು. ಅದನ್ನು ನನ್ನ ಫಾಲೋವರ್ಸು ನಂಬಿಲ್ವಲ್ಲ ಅನ್ನೋದೊಂದು ಖುಷಿ ಆಯಿತು ಅಷ್ಟೇ, ಬೇರೆ ಏನಿಲ್ಲ, ಯಾರೂ ಮೋಸ ಹೋಗಿಲ್ಲ.
ಖುಷಿ ವಿಚಾರ.
ಉಫ್, ಅದಕ್ಕೆ ಸುಮ್ಮನಾಗಿದ್ದೀನಿ. ಮೋಸ ಏನಾರು ಮಾಡಿದರೆ ಮುಗೀತು ಅವ್ರ ಕತೆ. ಆ್ಯಂಡ್ ಅಷ್ಟೇ ಗೈಸ್, ಇವತ್ತಿನ ವೀಡಿಯೋ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಳ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. Cut ಮಾಡ್ತೀನಿ ವಿಡಿಯೋ.